ಅವನು ಯಾವನೊಬ್ಬ ಮುಟ್ಟಾಳ ಪರ್ಕಟ್ ಟಿವಿ ರಾಕೇಶ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಒಂದೂವರೆ ವರ್ಷದಿಂದ ನಂತರ ನಾನು ರಿಟರ್ನ್ ಅಂತ ಹೇಳಿಬಿಟ್ಟು ಪುಂಗಿ ಊದ್ತಿದ್ದಾನೆ. ಲೋ ಕಚಡ, ನಿನಗೆ ಒಂದು ಮಾನ ಮರ್ಯಾದೆ ಏನಾದರೂ ಇದೆಯೇನಾ? ಎಷ್ಟು ಸಲ ಮೆಟ್ಟಲ್ಲಿ ಓಡಿಸ್ಕೊಳ್ತೀಯ ನಾಯಿ ನೀನು? ನೀನು ಇವಾಗ ಮತ್ತೆ ಶುರು ಮಾಡ್ದ? ನಿನ್ನ ಹತ್ರ ಬೇರೆ ವಿಚಾರನೇ ಇಲ್ವಾ? ಪರ್ಕಟ್ ಟಿವಿ ರಾಕೇಶ ನಿನಗೆ ಹೇಳೋದು ಮಗನೇ, ನಿನಗೆ ಅಷ್ಟು ನಿನ್ನ ನಿಂದ ಅಂಡಲ್ಲಿ ಅಷ್ಟು ತಾಕತ್ತಿದ್ರೆ ಈ ನಾನೂರ ಐವತ್ತು ಹೆಣ ಸಿಕ್ಕಿದೆ ಅಂತ ಒಬ್ಬ ಬಂದಿದ್ದಾನಲ್ವಾ, ನೀನು ಬಾ, ನಿಂದು ಕ್ಯಾಮರಾ ಹಿಡ್ಕೊಂಡು ಎಲ್ಲಿ ಅಂತ ಕೇಳು ಅವನ ಹತ್ರ, ಅವನ್ನ ಕರ್ಕೊಂಡು ಹೋಗು, ನೀನು ಹೋಗು. ನಿನ್ನ ಅಪ್ಪನಿಗೋಸ್ಕರ ನೀನು ಅಷ್ಟು ಮಾತಾಡ್ತೀಯ ಅನ್ನೋದಾದ್ರೆ ಆ ಸಾಕ್ಷಿ ಯಾರು ತಗೊಂಡು ಬಂದಿದ್ದಾನೆ ಪೊಲೀಸ್ ಅವ್ರನ್ನ ಕರೆಸಬೇಡ, ಹಂಗಾದ್ರೆ ನೀನು ಹೋಗು. ನೀನು ಪೇಮೆಂಟ್ ಗಿರಾಕಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಕಚಡ ನಾಯಿ ಏಲ್ ತಿನ್ನೋನು ನೀನು, ನಿಂದು ಏನು ಮುಖವಾಡ ಅಂತ ನಮಗೆ ಗೊತ್ತಿಲ್ವಾ? ನೀನೇನು ಮಾತಾಡೋದು ಸೌಜನ್ಯ ಬಗ್ಗೆ? ನೀನು ಲೋಪರ್, ನೀನು ಮುಟ್ಟಾಳ ನೀನು. ಇಷ್ಟು ಚಾನೆಲ್ಗಳು ಇದ್ರೂ ನೀನು ಒಂದು ಸೈಡ್ ತಗೊಂಡು ಯಾಕೆ ಮಾತಾಡ್ತೀಯ ಕಚಡ ನಾಯಿ? ನಿನಗೆ ಮಾತಾಡಕ್ಕಿದ್ರೆ ಎರಡು ಸೈಡ್ ಮಾತಾಡು. ಅವನು ಮುಟ್ಟಾಳ ಇವನು ಮುಟ್ಟಾಳ ಅಂತ ಹೇಳಕ್ಕೆ ನೀನೇ ಯಾರಲ್ಲ ಲೋಪರ್, ಕಚಡ ನೀನು. ನಿನ್ನಂತ ಕಚಡ ಇರೋದಕ್ಕೆ ನಿನ್ನ ಚಾನಲಲ್ಲಿ ನೀನು ಹಾಕೋ ಎಲ್ಲ ವಿಡಿಯೋದು ಕಮೆಂಟ್ಸ್ ಬಾಕ್ಸ್ ಆಫ್ ಮಾಡಿ ಇಡ್ತೀಯ. ನಿನಗೆ ಯೋಗ್ಯತೆ ಅನ್ನೋದಿದ್ರೆ, ಮರ್ಯಾದೆ ಮಾನ ಅನ್ನೋದಿದ್ರೆ ನಿಂದು ಚಾನಲಲ್ಲಿರೋ ಎಲ್ಲ ವಿಡಿಯೋದು ಕಮೆಂಟ್ ಬಾಕ್ಸ್ನ ಆನ್ ಮಾಡು. ಆಫ್ ಮಾಡಿಟ್ಟೇನು ಮಾತಾಡ್ತೀಯ? ನಿನಗೆ ಯೋಗ್ಯತೆನೇ ಇಲ್ಲ ನಿನಗೆ. ಅದೆಷ್ಟೋ ಬೇರೆ ಟಿ ವಿ ಚಾನಲ್ಗಳು ಇದೆಯಲ್ವಾ, ಅವರೇನೋ ಸುಮ್ಮನೆ ಇದ್ದಾರೆ, ನೀನು ಮಾತ್ರ ಮಾತಾಡ್ತಾ ಇದೀಯ. ಅದು ನೀನು ಒನ್ ಸೈಡ್ ಮಾತಾಡ್ತೀಯ. ನೀನೊಬ್ಬ ಟಿ ವಿ ಚಾನಲ್ ಅಂತ ಹೇಳಿದ್ಮೇಲೆ ಎರಡೂ ಸೈಡ್ ಮಾತಾಡು. ಒಬ್ಬ ಸಾಕ್ಷಿ ಸಮೇತ ಬಂದಿದ್ದಾನೆ, ಆಗಿರೋ ವಿಷಯ ಬಿಟ್ಬಿಡು. ಯಾರೋ ಒಬ್ಬ ಬಂದಿದ್ದಾನಲ್ಲ ಇವಾಗ, ನಾನೇ ಡೆಡ್ ಬಾಡಿನ ಊತಿಟ್ಟಿರೋದು ಅಂತ, ಅವನ್ನ ನೀನು ಕರ್ಕೊಂಡು ಹೋಗಲ್ಲ ತಗಡು ನನ್ನ ಮಗನೇ. ನಿನಗೇನು ಮಾನ ಮರ್ಯಾದೆ ಇದೆಯಾ? ಪರ್ಕಟ್ ಟಿವಿ ನಿಂದ ಇಟ್ಕೊಂಡು ಬೇವರ್ಸಿ ಬಾಯಿಗೆ ಬಂದಾಗ ಮಾತಾಡ್ತೀಯ. ನಿನಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ನಿನಗೆ? ಕಚಡಗಳೆಲ್ಲ ಸೇರ್ಕೊಂಡು ಇಂಥ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡಕ್ಕೆ ಹೊರಟಿದ್ದೀರಾ ನೀವು. ನಿಮ್ಮ ಮನೆಯಲ್ಲಿ ಹೆಂಡತಿ ಮಕ್ಳು ಇದ್ದಾರಲ್ವಾ, ಒಂದ್ಸಲ ಅವ್ರ ಹತ್ರ ಕೇಳಿ ನಾನು ಮಾಡ್ತಿರೋದು ಸರಿನಾ ಅಂತ. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಈ ಥರ ಕಚಡಗಳದ್ದು ಏಲ್ ಯಾಕೆ ತಿಂತೀರಾ ಬೇವರ್ಸಿಗಳ?